ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel SHWEBAVI's vlog. ಇವತ್ತು ಇವತ್ತಿನ ಈ ವಿಡಿಯೋದಲ್ಲಿ ಬಾಣಂತಿ ಸೆಲ್ಫ್ ಕೇರ್, ಬಾಣಂತಿ ಆರೈಕೆ, ಹಳ್ಳಿ ಕಡೆ ಬಾಣಂತಿ ಆರೈಕೆ ಯಾವ ರೀತಿ ಇರುತ್ತೆ ಅಂತೇಳಿ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಹಾಗೆ ಬಾಣಂತನದಲ್ಲಿ ಸೆಲ್ಫ್ ಕೇರ್, ಬಾಣಂತಿ ತನ್ನನ್ನು ತಾನು ಹೇಗೆ ನೋಡ್ಕೊಳ್ಬೇಕು, ಯಾವುದೆಲ್ಲ ತುಂಬ ಮುಖ್ಯ ಆಗಿರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಈ ಮಾಹಿತಿ ನಾನು ಹೇಳುವಂಥ ಸಲಹೆಗಳು, ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಗು ಹುಟ್ಟಿದ ಕ್ಷಣದಿಂದ ತಾಯಿ ಬಾಣಂತಿ ಆಗ್ತಾಳೆ. ಆ ಬಾಣಂತಿಗೆ ವಿಶ್ರಾಂತಿ ತುಂಬಾ ಮುಖ್ಯ ಆಗಿರುತ್ತೆ. ವಿಶ್ರಾಂತಿಯ ಜೊತೆಗೆ ಪೌಷ್ಟಿಕರವಾದ ಆಹಾರ, ಹಾಗೆ ವ್ಯಾಯಾಮ, ಹಾಗೆ ಸ್ವಚ್ಛತೆ ಇವೆಲ್ಲವೂ ತುಂಬಾ ಮುಖ್ಯ ಆಗಿರುತ್ತೆ. ಮೊದಲನೇದಾಗಿ ವಿಶ್ರಾಂತಿ ನೋಡೋದಾದರೆ, ವಿಶ್ರಾಂತಿ ತಾಯಿಗೆ ಸ್ವಲ್ಪ ಕಡಿಮೆನೇ. ಮಗು ಹುಟ್ಟಿದ ಕ್ಷಣದಿಂದ ಮಗು ನೋಡ್ಕೊಳ್ಳೋದು, ಅದರ ಆರೈಕೆ, ಪೂರ್ತಿಯಾದ ಆರೈಕೆನ ತಾಯಿನೇ ನೋಡ್ಕೊಳ್ತಿರ್ತಾಳೆ. ತಾಯಿ ಮಗು ಇಬ್ಬರನ್ನು ತನ್ನ ಅಜ್ಜಿ ಅಮ್ಮಂದರು ಮನೇಲಿ ಯಾರಿದ್ದಾರೆ ಅವ್ರು ನೋಡ್ಕೊಳ್ತಾ ಇದ್ರು ಕೂಡ, ಮೊದಲನೇ ಬಾರಿ ತಾಯಿ ಆಗಿರು, ಎರಡನೇ ಬಾರಿ ಆಗಿರಲಿ, ಮೊದಲನೇ ಬಾರಿ ಆಗಿರಲಿ, ಮಕ್ಕಳನ್ನ ಪೂರ್ತಿಯ ಜವಾಬ್ದಾರಿ ಕಣ್ಣಲ್ಲಿ ಕಣ್ಣಿಟ್ಟು ತಾಯಿ ನೋಡ್ಕೊಳ್ತಾ ಇರ್ತಾಳಲ್ವ. ಹಾಗಾಗಿ ತಾಯಿಗೆ ಸ್ವಲ್ಪ ವಿಶ್ರಾಂತಿ ಕಡಿಮೆನೇ. ಆದರೆ ಮಗು ಮಲ್ಕೊಂಡಿದ್ದಾಗ ತಾನು ಕೂಡ ಮಲ್ಕೊಳ್ಳೋದು ತುಂಬಾ ಮುಖ್ಯ. ತಾಯಿಗೆ ವಿಶ್ರಾಂತಿ ತುಂಬಾ ಮುಖ್ಯ ಆಗಿರೋದ್ರಿಂದ ಮಗು ಮಲ್ಕೊಂಡಿದ್ದಾಗ ನೀವು ಕೂಡ ಮಲ್ಕೊಂಡಿದ್ರೆ ಮಾಡಬೇಕಾಗತ್ತೆ. ಕೆಲವೊಂದು ಮಕ್ಕಳು ಎರಡು ಮೂರು ತಿಂಗಳವರೆಗೂ ರಾತ್ರಿ ಟೈಮ್ ಸರಿಯಾಗಿ ನಿದ್ದೆ ಮಾಡೋದೇ ಇಲ್ಲ. ಹಾಗಾಗಿ ತಾಯಿಗೆ ಕಂಟಿನ್ಯೂ ಆಗಿ ಏಯ್ಟ್ ಅವರ್ಸ್ ನಿದ್ದೆ ಖಂಡಿತ ಸಿಕ್ಕಲ್ಲ. ಹಾಗಾಗಿ ಪ್ರತಿ ಟೂ ತ್ರೀ ಅವರ್ಸ್ಗೊಂದ್ಸಲ ಎದ್ದೇಳ್ತಾ ಇರುತ್ತೆ ಮಗು. ಮಗು ಎದ್ದಾಗ ನಾವು ಕೂಡ ಎದ್ದು ಮಗುಗೆ ಫೀಡ್ ಮಾಡ್ತಾ ಇರಬೇಕಾಗುತ್ತೆ. ಹಾಗಾಗಿ ಮಗು ಬೆಳಿಗ್ಗೆ ಟೈಮ್, ಮಧ್ಯಾಹ್ನ ಟೈಮ್ ಮಗು ಮಲಗಿದಾಗ ನಾವು ಕೂಡ ಅವ್ರ ಜೊತೆಗೆ ಮಲಗಿ ರೆಸ್ಟ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ರೆಸ್ಟ್ ಅಂತ ಹೇಳಿದರೆ ಮಲ್ಕೊಂಡು ಜಸ್ಟ್ ನಿದ್ರೆ ಕಳ್ಕೊಳ್ಳೋದಷ್ಟೇ ಅಲ್ಲ, emotional rest also is very important. Stress free ಆಗಿದ್ದರೆ ಹಾಲಿನ ಉತ್ಪಾದನೆ ತುಂಬ ಚೆನ್ನಾಗಾಗುತ್ತೆ, ಎದೆ ಹಾಲು ಚೆನ್ನಾಗಿ ಪ್ರೊಡ್ಯೂಸ್ ಆಗುತ್ತೆ. ಹ್ಯಾಪಿ ಆಗಿದ್ದರೆ ಯಾವುದೇ ರೀತಿಯ ನೆಗೆಟಿವ್ ಯೋಚನೆಗಳನ್ನ ಆ ಟೈಮ್ನಲ್ಲಿ ಮಾಡಬಾರ್ದು. ಪ್ರತಿಯೊಂದಕ್ಕೂ ಗಾಬರಿ ಆಗ್ತಾ ಇರ್ತೀವಿ ನಾವು ಹೊಸದಾಗಿ ತಾಯಿ ಆದವರು. ಮಗು ಅಳ್ತಾ ಇದ್ರೂ ಗಾಬರಿ ಆಗ್ತೀವಿ, ನಿದ್ರೆ ಮಾಡ್ತಾ ಇಲ್ಲ ಅಂದರೂ ಗಾಬರಿ ಆಗ್ತೀವಿ. ಪ್ರತಿಯೊಂದು ನೂರಾರು ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಉಟ್ಕೊಳ್ತವೆ. ಆದರೆ ಹಿರಿಯರು ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಪ್ರತಿಯೊಂದನ್ನು ಯಾವುದೇ ಒಂದು ಡೌಟ್ಸ್ ಇದ್ದರೂ ಕೂಡ ಅದನ್ನು ಇನ್ನೊಬ್ರ ಹತ್ರ ಜೊತೆ ದೊಡ್ಡವ್ರ ಹತ್ರ ಮಾತಾಡಿ ನೀವು ಕ್ಲಿಯರ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಮ್ಮ ಮೆಂಟಲ್ ಸ್ಟ್ರೆಸ್ ಅಂತ ಏನಿರುತ್ತಪ್ಪ ಅಂತ ಹೇಳಿದ್ರೆ, ನನ್ನ ಮಗುಗೆ ಚೆನ್ನಾಗಿ ಒಳ್ಳೆ ತಾಯಿ ಆಗ್ತೀನ ನಾನು, ಹಾ ಎದೆ ಹಾಲು ಚೆನ್ನಾಗಿ ಸಾಕಾಗ್ತಿದೆಯಾ, ಮಗುನ ಬೆಳವಣಿಗೆ ಚೆನ್ನಾಗಿ ಆಗ್ತಿದೆಯಾ, ನನ್ನ ಮಗು ವೆಯ್ಟ್ ಇನ್ಕ್ರೀಸ್ ಆಗಿದೆಯಾ, ಈ ರೀತಿ ಸುಮಾರು ಯೋಚನೆಗಳು ತಲೆಯಲ್ಲಿ ಬರುತ್ತೆ. ಇದು ಯಾವುದೇ ರೀತಿ ಯೋಚನೆಗಳನ್ನ ಬಿಟ್ಟು ಪೌಷ್ಟಿಕವಾದ ಆಹಾರದ ಜೊತೆಗೆ ಮೆಂಟಲಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಆರೋಗ್ಯವಾಗಿದ್ದರೆ ಮಿಲ್ಕ್ ಪ್ರೊಡಕ್ಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಮಿಲ್ಕ್ ಪ್ರೊಡ್ಯೂಷನ್ ಮಿಲ್ಕ್ ಪ್ರೊಡಕ್ಷನ್ ಚೆನ್ನಾಗಾದರೆ ಮಗು ಚೆನ್ನಾಗಿ ಹಾಲು ಕುಡಿಯುತ್ತೆ. ಮಗು ಹಾಲು ಚೆನ್ನಾಗಿ ಕುಡಿದ್ರೆ ತನ್ನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ತನ್ನ ವೆಯ್ಟ್ ಕೂಡ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ, ಯಾವುದೇ ರೀತಿಯ ಗೊಂದಲ ಇರೋದಿಲ್ಲ. ಹಾಗಾಗಿ ತಾಯಿ ಮೆಂಟಲ್ ರೆಸ್ಟ್ ಕೂಡ ಇಂಪಾರ್ಟೆಂಟ್, ಹಾಗೆ ವಿಶ್ರಾಂತಿ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಹಾಗೆ ಬಾಣಂತಿಗೆ ವಿಶ್ರಾಂತಿ ಎಷ್ಟು ಮುಖ್ಯನೋ ಹಾಗೆ ಸೆಕೆಂಡ್ ಸ್ಟೇಜಲ್ಲಿ ಪೌಷ್ಟಿಕವರ ಪೌಷ್ಟಿಕರವಾದ ಆಹಾರ ಕೂಡ ತುಂಬಾ ಮುಖ್ಯ. ಆಹಾರ ಕ್ರಮದಲ್ಲಿ ತುಂಬಾ ಮುಖ್ಯವಾಗಿ ಸೊಪ್ಪು, ತರಕಾರಿಗಳು, ಹಾಲು, ತುಪ್ಪ ಈ ರೀತಿಯ ಯಾವುದೇ ಕಟ್ಟುನಿಟ್ಟನ್ನು ಮಾಡ್ದೇ ಎಲ್ಲ ರೀತಿಯ ಸೊಪ್ಪು ತರಕಾರಿಗಳನ್ನ ಯೂಸ್ ಮಾಡಿ ಅವರಿಗೆ ಪೌಷ್ಟಿಕರವಾದ ಆಹಾರವನ್ನು ಕೊಡಿ. ಅದರಲ್ಲೂ ತಾಯಿಯ ತಾಯಿ ಈಗಷ್ಟೇ ಅಮ್ಮ ಅಮ್ಮನಾಗಿರುವಂಥ ತಾಯಿ ಅಜ್ಜಿ ಅಂದರು ಆಲ್ರೆಡಿ ಒಂದು ತಿಂಗಳು ಎರಡು ತಿಂಗಳಿಂದಾನೇ ಪ್ರಿಪೇರ್ ಆಗಿರ್ತಾರೆ. ತನ್ನ ಮಗಳಿಗೆ ಒಳ್ಳೆ ರೀತಿ ಆರೈಕೆ ಮಾಡಬೇಕು, ಚೆನ್ನಾಗಿ ಆರೈಕೆ ಮಾಡಬೇಕು, ಮೊಮ್ಮಗನ ತುಂಬ ಚೆನ್ನಾಗಿ ನೋಡ್ಕೊ ಸಾಕಬೇಕು ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಅವ್ರು ಪೌಷ್ಟಿಕರವಾದ ಆಹಾರನೂ ಕೂಡ ಕೊಡ್ತಿರ್ತಾರೆ. ಅವ್ರ ಪ್ರಾಂತ್ಯಕ್ಕೆ ತಕ್ಕನಾಗಿ ಅವ್ರ ಅಮ್ಮಂದರು, ಅವ್ರ ಅತ್ತೆಂದರು ಅವ್ರಿಗೆ ಯಾವ ರೀತಿ ಆರೈಕೆ ಮಾಡಿರ್ತಾರೋ ಅದೇ ರೀತಿ ಆರೈಕೆ ಆರೈಕೆಗಳನ್ನ ಮಾಡ್ತಿರ್ತಾರೆ. ಇದ್ರ ಜೊತೆಗೆ ಮೂಢನಂಬಿಕೆ ಅಂತ ಅನ್ನೋದನ್ನು ಬಿಟ್ಬಿಡಬೇಕು. ನೀರು ಕೊ ಕೆಲವೊಂದು ಕಡೆ ನೀರು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಅದು ಯಾವುದು ತುಂಬಾ ದೊಡ್ಡ ತಪ್ಪು. ಆದಷ್ಟು ನೀರನ್ನ ಚೆನ್ನಾಗಿ ಕುಡಿಬೇಕು. ನಾರ್ಮಲ್ ಡೆಲಿವರಿ ಆದವರು ಎರಡು ಮೂರು ಲೀಟ್ರಾದರೂ ನೀರು ಕುಡಿಲೇಬೇಕು. ಸಿಸರಿನ್ ಆದವರು ನಾಲ್ಕರಿಂದ ಐದು ಲೀಟ್ರ್ ನೀರು ಕುಡಿಯೋದು ತುಂಬಾ ಮುಖ್ಯ. ನಾರ್ಮಲ್ ಡೆಲಿವರಿ ಆದವ್ರಿಗಂತೂ ಕಾನ್ಸ್ಟಿಪೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಎರಡು ಮೂರು ದಿನಗಳಿಗೊಮ್ಮೆ ಟಾಯ್ಲೆಟ್ಗೆ ಹೋಗುವಂಥ ಸಾಧ್ಯತೆ ಆಗುತ್ತೆ ಕಡಿಮೆ ನೀರು ಕಡಿಮೆ ಮಾಡಿಬಿಟ್ರೆ. ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾರ್ಮಲ್ ಡೆಲಿವರಿ ಆದವ್ರಿಗೆ ಕೆಳಗಡೆ ಸೂಚರ್ ಮಾಡಿರ್ತಾರಲ್ವ, ಟೂಲ್ಸ್ ಗಟ್ಟಿ ಆಗೋ ಆದರೆ ಮಲಬದ್ಧತೆ ಆಗುತ್ತೆ. ಟೂಲ್ಸ್ ಕಿಪ ಟೂಲ್ಸ್ ಗಟ್ಟಿ ಆಗೋದ್ರಿಂದ ಟಾಯ್ಲೆಟ್ ಮೋಷನ್ ಗಟ್ಟಿಯಾಗಿ ಆಗೋ ಆಗೋದ್ರಿಂದ ಬ್ಲಡ್ ಲೀಕ್, ಸೂಚರ್ ಮಾಡುವಂಥ ಜಾಗದಲ್ಲಿ ಬ್ಲಡ್ ಬರೋದು, ಗಾಯ ಆಗೋದು ಆ ರೀತಿ ಆಗುತ್ತೆ. ಟಾಯ್ಲೆಟ್ ಮೋಷನ್ ಹೋಗಲಿಕ್ಕೆ ಟೈಟ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೀರು ಕುಡಿಯೋದು ತುಂಬಾ ಮುಖ್ಯ. ನಾರಿನ ಪದಾರ್ಥ ನಾರಿನಂಶ ಇರುವಂಥ ಸೊಪ್ಪುಗಳನ್ನ ತಿನ್ನೋದು ತುಂಬ ಮುಖ್ಯ. ಹಾಗೆ ಸಿಸರಿನ್ ಆದವರು ಕೂಡ ಅಷ್ಟೇ ನಾಲ್ಕರಿಂದ ಐದು ಲೀಟ್ರ್ ನೀರು ಕುಡಿಲೇಬೇಕು. ಮನೇಲಿ ನೀರು ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ತಿಳಿ ಹೇಳಿಸಿ, ಖಂಡಿತವಾಗ್ಲೂ ನೀರನ್ನ ಚೆನ್ನಾಗಿ ಕುಡಿಯೋದು ತುಂಬ ಮುಖ್ಯ. ಹಾಗೆ ಸಿಸರಿನ್ ಆದವ್ರಿಗೆ ಆಪ್ರೇಷನ್ ಮಾಡೋಕ್ಕಿಂತ ಮುಂಚೆ ಬೆನ್ನಿಗೆ ಒಂದು ಅನಸ್ತೇಷಿಯಾ ಇಂಜೆಕ್ಟ್ ಮಾಡಿರ್ತಾರಲ್ಲ, ಆ ಇಂಜೆಕ್ಟ್ ಮಾಡುವಂಥ ಸಂದರ್ಭದಲ್ಲಿ ತನ್ನ ಮೆದುಳಿನ ಸುತ್ತ ಇರುವಂಥ ನೀರು, ಅಂದರೆ ಸೆರಿಬ್ರೋ ಸ್ಪೈನಲ್ ಸ್ಪೈನಲ್ ಫ್ಲೂಯಿಡ್ ಅಂತ ಹೇಳ್ತಾರೆ, ಅದು ಸ್ವಲ್ಪ ಪ್ರಮಾಣದಲ್ಲಿ ಲೀಕ್ ಆಗಿರುತ್ತೆ. ಹಾಗಾಗಿರೋದ್ರಿಂದ ತಲೆನೋವು ಬರುವಂಥ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೇ ಸಿಸರಿನ್ ಆದವ್ರಿಗೆ ಯಾವುದೇ ಕಾರಣಕ್ಕೂ ತಲೆಗೆ ದಿಂಬನ್ನು ಕೊಡಲ್ಲ, ದಿಂಬು ಹಾಕ್ಕೊಳ್ಬೇಡಿ ಅಂತಲೇ ಹೇಳ್ತಾರೆ. ಸಿಸರಿನ್ ಆದವರು ನಾರ್ಮಲಾಗಿ ಫೈವ್ ಡೇಸ್ ಅಥವಾ ಸೆವೆನ್ ಡೇಸ್ಗೆ ಡಿಸ್ಚಾರ್ಜ್ ಮಾಡುವಂಥದ್ದು ಹಾಸ್ಪಿಟ್ಲಲ್ಲಿ. ಐದು ದಿನ ಏಳು ದಿನಗಳ ಕಾಲ ದಿಂಬೇ ಕೊಟ್ಟಿರಲ್ಲ. ನೀವು ಮನೆಗೆ ಬಂದ ಮೇಲೂ ಕೂಡ ಅಷ್ಟೇ ತಲೆಗೆ ಯಾವುದೇ ಕಾರಣಕ್ಕೂ ದಿಂಬು ಹಾಕ್ಕೊಳ್ಬೇಡಿ. ಬೇಕಂದರೆ ಕಾಲು ಹತ್ರ ಹಾಕ್ಕೊಳ್ಳಿ, ಕಾಲಿಗೆ ದಿಂಬು ಹಾಕ್ಕೊಳ್ಳೋದ್ರಿಂದ ಆರಾಮ ಅಂತ ಅನಿಸುತ್ತೆ. ನಾರ್ಮಲ್ ಡೆಲಿವರಿ ಆದವರು ಕಾಲ ಮೇಲೆ ಕಾಲು ಹಾಕ್ಕೊಂಡು ಮಲ್ಕೊಳ್ಬೇಕು ಅಂತ ಹೇಳ್ತಾರೆ. ಹೀಗೆ ಕಾನ್ಸ್ಟಿಪೇಷನ್ ಆಗದೆ ಇರೋ ರೀತಿ ನೀರನ್ನ ಚೆನ್ನಾಗಿ ಕುಡಿಬೇಕು. ಪೌಷ್ಟಿಕರವಾದ ಆಹಾರದಲ್ಲಿ ನೀರು ತುಂಬ ಮುಖ್ಯ. ಹಾಗೆ ಅಜ್ಜಿ ಅಂದ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಅವರಿಗೆ ಯಾವ್ಯಾವೆಲ್ಲ ಆಹಾರ ಕೊಡಬೇಕು ಅಂತ. ಬಾಣಂತಿ ಕೊಡುವಂಥ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೀಟ್ ಪದಾರ್ಥಗಳನ್ನೇ ಬಳಸ್ತಾರೆ. ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ, ಕಾಫಿ, ಕಾಫಿ ಜಾಸ್ತಿ ಕುಡಿಬೇಡಿ, ಆದಷ್ಟು ಹಾಲು, ಬೆಲ್ಲದ ಹಾಲನ್ನ ಕುಡೀರಿ. ಕೆಫೆನ್ ಅಂತ ಒಂದು ಎನ್ನುವಂಥ ಒಂದು ಅಂಶ ಇರುತ್ತೆ ಕಾಫಿಯಲ್ಲಿ, ಹಾಗಾಗಿ ಬೆಲ್ಲದ ಹಾಲು ಕುಡಿಯೋದು ತುಂಬ ಚ ಒಳ್ಳೆಯದು. ಹಾಗೆ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪುಗಳನ್ನ ಹೇರಳವಾಗಿ ತಿನ್ನಬೇಕು. ಅದ್ರ ಜೊತೆಗೆ ಬೇಳೆಕಟ್ಟುಗಳು, ಪೌಷ್ಟಿಕರವಾದಂಥ ಕಾಳುಗಳು, ದ್ವಿದಳ ಧಾನ್ಯಗಳು, ಮೊಳಕೆ ಕಟ್ಟಿದ ಕಾಳುಗಳನ್ನ ತಿನ್ನೋದು ಮಿಲ್ಕ್ ಪ್ರೊಡಕ್ಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದಷ್ಟು ಬಾಣಂತಿಗೆ ಅಂತಲೇ ತಯಾರಿಸಿರುವಂಥ ಆಹಾರಗಳನ್ನೇ ಊಟ ಮಾಡಿ. ಅಮ್ಮಂದರು ಹೇ ಯಾವ ರೀತಿ ಅಡುಗೆನ ಮಾಡಿ ಊಟ ಕೊಡ್ತಾರೋ ಅದನ್ನೇ ಊಟ ಮಾಡಿ. ಯಾವುದೇ ಕಾರಣಕ್ಕೂ ಹಠ ಮಾಡಬೇಡಿ. ಅವ್ರಿಗೆ ಗೊತ್ತಿರುತ್ತೆ ನಮಗೆ ಯಾವ್ದು ಕೊಟ್ಟರೆ ಏನು ಒಳ್ಳೆಯದು ಅಂತ ಗೊತ್ತಿರುತ್ತಲ್ವ, ಹಾಗಾಗಿ ಅದನ್ನೇ ಊಟ ಮಾಡಿ. ಆದಷ್ಟು ಶೀತದ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ, ಆಯಿಲ್ ಫುಡ್ಗಳನ್ನ ಅವಾಯ್ಡ್ ಮಾಡಿ. ಊಟ ಆದ ತಕ್ಷಣ ಬಿಸಿ ಬಿಸಿ ಇದ್ದಾಗಲೇ ಊಟ ಮಾಡಿ. ಆದಷ್ಟು ಬೇಗ ಬೇಗ ಫಾಸ್ಟಾಗಿ ಊಟ ಮಾಡಬೇಕಾಗತ್ತೆ ಆ ಸಮಯದಲ್ಲಿ. ಎಲ್ಲಂದ್ರಲ್ಲಿ ಕೂತು ಊಟ ಮಾಡಬಾರ್ದು, ನಮಗೆ ಅಂತ ನಿಗದಿಪಡಿಸಿರುವಂಥ ಜಾಗದಲ್ಲಿ ಕೂತು ಊಟ ಮಾಡೋದು ಒಳ್ಳೆಯದು. ಹಾಗೆ ಅಮ್ಮನ ಬಾಣಂತಿಯರಿಗೆ ಪೌಷ್ಟಿಕರವಾದ ಆಹಾರ, ವಿಶ್ರಾಂತಿ ಹೇಗೆ ಮುಖ್ಯನೋ ಹಾಗೆ ಕ್ಲೀನ್ನೆಸ್ ಕೂಡ ತುಂಬಾ ಮುಖ್ಯ. ಸ್ವಚ್ಛತೆ ಸ್ವಚ್ಛತೆಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ಬೇಕು ನಾವು. ಯಾಕಂದರೆ ಎಳೆ ಮಗು ಅಲ್ವಾ, ತುಂಬ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ. ಮಗುನ ಎತ್ಕೊಳ್ಳೋದು ನೈಂಟಿ ಪರ್ಸೆಂಟ್ ನಾವೇ ಆಗಿರುತ್ತೆ. ಮಗುನ ಎತ್ಕೊಳ್ತೀವಿ, ಮಲಗಿಸ್ತೀವಿ, ಫೀಡ್ ಮಾಡ್ತೀವಿ, ಬರ್ಪ್ ಮಾಡ್ತೀವಿ, ಪ್ರತಿ ಪ್ರತಿಯೊಂದು ನಾವೇ ಮಾಡ್ತೀವಿ. ಅಮ್ಮಂದಿರು ಸ್ನಾನ ಮಾಡಿಸಿ ಕೊಟ್ಟ ತಕ್ಷಣ ಮಕ್ಕಳಿಗೆ ರೆಡಿ ಮಾಡೋದಾಗಲಿ, ಆಯಿಲ್ ಮಸಾಜ್ ಮಾಡೋದಾಗಲಿ ಪ್ರತಿಯೊಂದು ನಾವೇ ಮಾಡೋದ್ರಿಂದ ನಾವು ತುಂಬ ಆದಷ್ಟು ಹೈಜಿನಿಕ್ ಹೈಜಿನಿಕ್ಕಾಗಿರೋದು ತುಂಬಾ ಮುಖ್ಯ. ಆದಷ್ಟು ಸೋಪ್ ಹಾಕಿ ಹ್ಯಾಂಡ್ ವಾಶ್ ಮಾಡೋದು ತುಂಬ ಮುಖ್ಯ. ಊಟಕ್ಕಿಂತ ಮುಂಚೆ, ಊಟ ಆದ ನಂತರ, ಮಗು ಎತ್ಕೊಳ್ಳೋದಕ್ಕಿಂತ ಮುಂಚೆ ಆದಷ್ಟು ಒಂದು ಎರಡು ತಿಂಗಳು ಮೂರು ತಿಂಗಳಾದರೂ ಮಗುನ ತುಂಬಾ ಸೆನ್ಸಿಟಿವ್ ಆಗಿ ನೋಡ್ಕೊಳ್ಬೇಕಾಗತ್ತೆ. ತಾಯಂದರು ಯಾವುದೇ ಕಾರಣಕ್ಕೂ ನೇಲ್ಸ್ಗಳನ್ನ ಬೆಳೆಸ್ಬೇಡಿ. ಇದು ನನ್ನ ಸ್ವಂತ ಅನುಭವ. ಒಂದು ಸ್ವಲ್ಪ ನೇಲ್ಸ್ ಬಂದರೂ ಕೂಡ ಮಗುಗೆ ಆಯಿಲ್ ಮಸಾಜ್ ಮಾಡುವಾಗಲಿ, ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕಾದ್ರೆ ಒಂದು ಸ್ವಲ್ಪ ಗೀಚ್ಕೊಂಡ್ರು ಮಕ್ಳಿಗೆ ತುಂಬಾ ರ್ಯಾಷಸ್ ಆಗುವಂಥದ್ದಾಗಲಿ, ಪರ್ ನೋವಾಗುವಂಥದ್ದಾಗಲಿ, ಮಗುಗೆ ಒಂದು ಸ್ವಲ್ಪ ಪರ್ಚ್ಕೊಂಡ್ರು ನಮಗೆ ಬೇಜಾರಾಗುತ್ತಲ್ವ. ಹಾಗಾಗಿ ನೇಲ್ಸ್ಗಳನ್ನ ನೀಟಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡುವಾಗಲಿ, ಮಾಯ್ಶ್ಚರೈಸರ್ ಹಾಕಿ ರೆಡಿ ಮಾಡುವಾಗಲಿ ಯಾವುದೇ ರೀತಿಯ ತೊಂದರೆ, ಸೈಡ್ ಎಫೆಕ್ಟ್ಸ್ ಆಗಲ್ಲ. ಹಾಗೆ ಹಾಗೆ ನೀವು ಒಳ್ಳೆ ಕಂಫರ್ಟಬಲ್ ಆದಂಥ ಡ್ರೆಸ್ಗಳನ್ನ ಹಾಕ್ಕೊಳ್ಳಿ. ಆದಷ್ಟು ತಲೆಗೆ ಮೂರು ದಿನಕ್ಕೊಮ್ಮೆ ಬಿಸಿನೀರಿನ ಸ್ನಾನ ಮಾಡಿ, ಪ್ರತಿದಿನ ಡ್ರೆಸ್ ಚೇಂಜ್ ಮಾಡಿ. ನಿಮಗೆ ಕಂಫರ್ಟಬಲ್ ಆಗಿರುವಂಥ ಫೀಡಿಂಗ್ ಡ್ರೆಸ್ಗಳು, ಅಂದರೆ ಈ ನಿಮ್ಗೆ ಹಾಲು ಕುಡ್ಸೋಕ್ಕೆ ಯಾವ್ದು ಕಂಫರ್ಟಬಲ್ ಆಗಿರುತ್ತೋ ಆ ರೀತಿಯ ಡ್ರೆಸ್ಗಳನ್ನ ಹಾಕ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯ ಡ್ರೆಸ್ ಕೂಡ ಅದು ಇದು ಅಂತ ಏನಿಲ್ಲ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗಿದೆ ಮಗುಗೆ ಹಾಲು ಕುಡಿಸೋದಕ್ಕೆ ಆ ಥರ ಡ್ರೆಸ್ಗಳನ್ನ ಹಾಕಿ. ಈಗೆಲ್ಲ ಫೀಡಿಂಗ್ ನೈಟಿಗಳು, ಫೀಡಿಂಗ್ ಡ್ರೆಸ್ಗಳು ಬಂದಿದೆ. ಆದಷ್ಟು ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡೋದು ತುಂಬಾ ಮುಖ್ಯ. ಈ ಬಾಣಂತಿ ಸಮಯದಲ್ಲಿ ಜಾಸ್ತಿ ಸ್ವೆಟರ್ಸ್ಗಳನ್ನ ಹಾಕ್ಕೊಳ್ಳೋದು, ಆಮೇಲೆ ಮಫ್ಲರ್ ಕಟ್ಕೊಳ್ಳೋದು, ಸಾಕ್ಸ್ ಹಾಕ್ಕೊಳ್ಳೋದು, ಆದಷ್ಟು ಬೆಚ್ಚಗಿದ್ರೆ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಮಗುಗೂ ಕೂಡ ಯಾವುದೇ ರೀತಿ ಶೀತ ಆಗಿ ನಮಗೂ ಶೀತ ಆಗಲ್ಲ, ಮಗುಗೂ ಕೋಲ್ಡ್ ಆಗಲ್ಲ. ಹಾಗಾಗಿ ನೀವು ಸ್ವೆಟ್ರ್ ಹಾಕ್ಕೊಳ್ಳಿ, ಮಫ್ಲರ್ ಹಾಕ್ಕೊಳ್ಳಿ, ಕಿವಿಗೆ ಕಾಟನ್ ಹಾಕ್ಕೊಳ್ಳಿ. ಎಲ್ಲ ಹಾಕಿ ಕಿವಿಗೆ ಕಾಟನ್ ಹಾಕ್ಕೊಳ್ಬೇಕಾದ್ರೂ ಅಷ್ಟೇ ಕಿವಿಗೆ ಸ್ವಲ್ಪ ನೀಲಗಿರಿ ತೈಲ ಅಥವಾ ವಿಕ್ಸ್ ಏನಾದರೂ ಸವರ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಬೆಚ್ಚಗಾಗುತ್ತೆ. ಸಾಕ್ಸ್ ಹಾಕ್ಕೊಳ್ಳುವಾಗೂ ಅಷ್ಟೇ ಪಾದಗಳಿಗೆ ವಿಕ್ಸು, ನೀಲಗಿರಿ ತೈಲನ ರಬ್ ಮಾಡಿ ಚೆನ್ನಾಗಿ ತಿಕ್ಬಿಟ್ಟು ಸಾಕ್ಸ್ಗಳನ್ನ ವೇರ್ ಮಾಡಿದ್ರೆ ತುಂಬ ಬಿಸಿ ಬಿಸಿಯಾಗಿ ಫೀಲ್ ಆಗುತ್ತೆ. ಆದ್ದರಿಂದ ಬೆ ಚೆನ್ನಾಗಿ ಒಳ್ಳೆ ಒಳ್ಳೆ ಬೆಚ್ಚಗಿರಿ ಅಂತಲೇ ಹೇಳ್ಬೋದು. ಬೆಚ್ಚಗಿರೋದ್ರಿಂದ ಆದಷ್ಟು ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದ್ರಿಂದ ಶೀತ ತುಂಬಿಕೊಳ್ಳಲ್ಲ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಹೇಳ್ತಾರೆ, ಈ ಬಾಣಂತನದಲ್ಲಿ ಸಣ್ಣ ಆದರೆ ಆದಂಗೆ ಇನ್ನು ಯಾವುದೇ ಕಾರಣಕ್ಕೂ ನೀವು ಸಣ್ಣ ಆಗೋಕ್ಕಾಗಲ್ಲ ಅಂತ ಕೆಲವೊಬ್ಬರು ಮನೇಲಿ ಹೇಳ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ನೀವು ನಂಬಬೇಡಿ. ಯಾವುದೇ ರೀತಿ ಡಯಟ್ಗಳನ್ನು ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮಗುವಿನ ಬೆಳವಣಿಗೆ, ಮಗು ಮಗುಗೆ ಹಾಲು ಕುಡ್ಸೋದು ತುಂಬಾ ಮುಖ್ಯ. ಮಗುಗೆ ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ಯಾವುದೇ ರೀತಿಯ ಡಯಟ್ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ಮಾಡ್ಕೊಂಡು ಸಣ್ಣ ದಪ್ಪ ಆಗ್ಬೋದು. ಇನ್ನೊಂದು ಬೆನಿಫಿಟ್ಸ್ ಅಂತಂದರೆ, ಮಗುಗೆ ಫೀಡ್ ಮಾಡೋದ್ರಿಂದ ಬ್ರೆಸ್ಟ್ ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ ಆದಷ್ಟು ದೇಹ ದಪ್ಪ ದಪ್ಪ ಆಗೋದಿಲ್ಲ, ಸಣ್ಣಗೆ ಸಣ್ಣವಾಗಿ ಇರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ರೀತಿಯ ಮೂಢನಂಬಿಕೆಗಳನ್ನ ಕೇಳಿ ಕೇಳೋದಕ್ಕೆ ಹೋಗಬೇಡಿ. ನಿಮ್ಗೆ ಹೇಗೆ ಖುಷಿಯಾಗಿ ಕಂಫರ್ಟಬಲ್ ಆಗಿರುತ್ತೋ ಅದ್ರ ಪ್ರತಿಯೊಂದು ಕ್ಷಣವೂ ಎಂಜಾಯ್ ಮಾಡಿ ಹ್ಯಾಪಿಯಾಗಿ ಮೂಮೆಂಟ್ನ ಕಳೀರಿ ಅಂತ ಹೇಳ್ಬೋದು. ಹೀಗೆ ಪೌಷ್ಟಿಕರವಾದ ಆಹಾರ, ಹಾಗೆ ಕ್ಲೀನ್ನೆಸ್, ಜೊತೆಗೆ ವಿಶ್ರಾಂತಿ, ಇವೆಲ್ಲದರ ಜೊತೆಗೆ ವ್ಯಾಯಾಮ ಕೂಡ ತುಂಬ ಮುಖ್ಯ ಆಗುತ್ತೆ. ವ್ಯಾಯಾಮ ಅಂದರೆ ಏನಪ್ಪ, ಎಕ್ಸಸೈಸ್ ಮಾಡಿ ಮಾಡಬಹುದು. ಯಾಕಂದರೆ ಗರ್ಭಿಣಿ ಸಮಯದಲ್ಲಿ ಅಬ್ಡಾಮಿನಲ್ಸ್ ತುಂಬಾ ಬಾಡಿಲಿ ತುಂಬ ಚೇಂಜಸ್ ಆಗಿರುತ್ತೆ, ತುಂಬ ಪೇ ವೆಯ್ಟ್ ಇನ್ಕ್ರೀಸ್ ಆಗಿರುತ್ತೆ. ಡೆಲಿವರಿ ನಂತರ ಅಬ್ಡಾಮಿನಲ್ ಫ ಸ್ಟ್ರೆಚಸ್ ಎಲ್ಲ ಇರುತ್ತಲ್ವ, ಎಷ್ಟೊಂದು ಇಂಟರ್ನೆಟ್ಟಲ್ಲಿ ಸಿಗುತ್ತೆ ಅಬ್ಡಾಮಿನಲ್ ಎಕ್ಸಸೈಸ್ಗಳು. ಅದನ್ನ ನೋಡ್ಕೊಂಡು ಎರಡು ಮೂರು ವ್ಯಾಯಾಮ ಮಾಡಿದ್ರೆ ಸಾಕು. ಅದು ಮಾಡದೇ ಇದ್ದರೂ ಕೂಡ ನಮ್ಮನ್ನು ನಾವು ನೋಡ್ಕೊಳ್ಳೋದು, ನಮ್ಮ ಬೆಡ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು, ನಾವು ಸುತ್ತ ನಾವು ಮಲ್ಕೊಳ್ಳುವಂಥ ಬೆಡ್ಡು ಬೆಡ್ ಸ್ಪ್ರೆಡ್ ಚೇಂಜ್ ಮಾಡೋದಾಗಲಿ, ಕಸ ಗುಡಿಸ್ಕೊಳ್ಳೋದಾಗಲಿ, ಅಮ್ಮಂದರು ಒಗೆದು ವಾಶ್ ಮಾಡಿ ಕೊಟ್ಟಂಥ ಬಟ್ಟೆಗಳನ್ನ ಮಡಚಿಟ್ಕೊಳ್ಳೋದಾಗಲಿ, ಮಗು ಹಾಲು ಕುಡ್ಸಿದ ತಕ್ಷಣ ಪಾಪುನ ಎತ್ಕೊಂಡು ಬರ್ಪ್ ಮಾಡ್ತಾ ಓಡ್ ವಾಕ್ ಮಾಡೋದಾಗಲಿ, ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಅಲ್ಲೇ ವ್ಯಾಯಾಮ ಆಗುತ್ತೆ ನನ್ನ ಪ್ರಕಾರ. ನಾನು ಹಾಗೆ ಮಾಡೋದು, ಯಾವುದೇ ರೀತಿ ಎಕ್ಸಸೈಸ್ಗಳನ್ನ ಮಾಡಲ್ಲ. ಆದಷ್ಟು ಮಗುನ ಎತ್ಕೊಂಡು ಬರ್ಪ್ ಮಾಡ್ತಾ ವಾಕ್ ಮಾಡ್ತಾ ಇರ್ತೀನಿ. ಊಟ ಆದ ತಕ್ಷಣ ಎರಡು ರೌಂಡ್ ವಾಕ್ ಮಾಡ್ತೀನಿ. ವಾಕ್ ಮಾಡೋದು ತುಂಬ ಮುಖ್ಯ. ಅದು ರೀತಿ ಒಂದು ರೀತಿ ವ್ಯಾಯಾಮನೇ ಅಲ್ವಾ, ಅಷ್ಟು ಸಾಕು ಅನಿಸುತ್ತೆ ತ್ರೀ ಮಂತ್ಸ್ ಒಳಗಡೆ. ತ್ರೀ ಮಂತ್ಸ್ ಆದ ನಂತರ ಸಣ್ಣ ಪುಟ್ಟ ಕೆಲಸಗಳನ್ನ, ಕಸ ಗುಡಿಸ್ಕೊಳ್ಳೋದು ಅದೆಲ್ಲ ಮಾಡೋದು ಚೆನ್ನಾಗಿ ಒಳ್ಳೆ ವ್ಯಾಯಾಮ ಅಂತಲೇ ಅನ್ಬೋದು. ಅದ್ರ ಜೊತೆಗೆ ಎಕ್ಸಸೈಸ್ ಮಾಡಲೇಬೇಕು ಅಂತಂದರೆ ಇಂಟರ್ನೆಟ್ಟಲ್ಲಿ ಸಿಗುತ್ತೆ ಅಬ್ಡಾಮಿನಲ್ ಎಕ್ಸಸೈಸ್ ಅಂತ ಕೇಳಿದೆ, ಆಫ್ಟರ್ ಡೆಲಿವರಿ ಅಂತ ನೀವು ನೋಡಿದ್ರೆ ಅದ್ರಲ್ಲಿ ಬರುತ್ತೆ. ಅವುಗಳನ್ನ ನೋಡ್ಕೊಂಡು ಎರಡು ಎಕ್ಸಸೈಸ್ ಮಾಡಿದ್ರೆ ಉತ್ತಮವಾಗಿರುತ್ತೆ. ಈ ರೀತಿಯಾಗಿ ನನ್ನ ಪ್ರಕಾರ ಬಾಣಂತನದಲ್ಲಿ ಬಾಣಂತಿ ಸೆಲ್ಫ್ ಕೇರ್ನ ಈ ರೀತಿಯಾಗಿ ಮಾಡ್ಬೋದು ಅಂತ ಹೇಳ್ತೀನಿ. ನನ್ನ ಅನಿಸಿಕೆ ಪ್ರಕಾರ ಈ ರೀತಿಯಾಗಿದೆ, ಈ ರೀತಿ ಮಾಡ್ಬೋದು ಅಂತ ಹೇಳಿದ್ದೀನಿ. ಯಾರಿಗಾದರೂ ಈ ಮಾಹಿತಿಗಳು ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಬಾಣಂತಿ ಆಹಾರಗಳ ಬಗ್ಗೆ, ಮಗುವಿನ ಆರೈಕೆ ಬಗ್ಗೆ ವೀಡಿಯೋಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಈ ರೀತಿಯಾಗಿದೆ ಬಾಣಂತಿ ಆರೈ ಬಾಣಂತನ ಸಮಯದಲ್ಲಿ ಬಾಣಂತಿ ಆರೈಕೆ, ಆಹಾರ ಕ್ರಮ, ವ್ಯಾಯಾಮ, ವಿಶ್ರಾಂತಿ, ಅವ್ರ ಡ್ರೆಸ್ ಕೋಡ್, ಕ್ಲೀನ್ನೆಸ್ ಈ ರೀತಿಯಾಗಿರುತ್ತೆ. ಈ ಯಾರಿಗಾದ್ರೂ ಒಂದಿಬ್ಬರಿಗೂ ನೋಡಿದವ್ರಿಗೆ ಹೆಲ್ಪ್ ಆದರೆ ನನಗೆ ಅದೇ ಖುಷಿ ಇದೆ. ಈ ವಿಡಿಯೋ ನಿಮಗೆ ಪೂರ್ತಿಯಾಗಿ ನೋಡಿದ್ದಕ್ಕೆ ಪ್ರೀತಿಯ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. Thank you so much.